ಪ್ರಖ್ಯಾತ್ ಅಂತ ನೀವು ನೋಡಿರ್ತೀರ, ನಿಮ್ಗೆ ಗುರ್ತು ಸಿಕ್ಕಿರಲ್ಲ. ಶಾಕುಂತಲೆ ಸಿಕ್ಕಳು ಅಂತ ಒಂದು ಹಾಡು ಬಹಳ ಹಿಟ್ಟಾಗಿತ್ತು. ಶಾಕುಂತಲೆ ಸಿಕ್ಕಳು ಬಾಯಿ ತುಂಬ ನಕ್ಕಳು ಅಂತ. ಆ ಸಿನಿಮಾದಲ್ಲಿ ಒಂದು ಬಹಳ ಚಿಕ್ಕ ಹುಡುಗನ್ ತರ ಕಾಣಿಸ್ಕೊಂಡಿದ್ದು ಪ್ರಖ್ಯಾತ್. ಈ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಸಖತ್ ರಗಡ್ ಆಗಿ ಕಾಣಿಸ್ಕೊತಿದ್ದಾರೆ. ಇದೇ ಕನಕಪುರದ ಹುಡುಗ. ಅಂಡ್ ರಾಕ ಅಂತ ಹೇಳಿ ಒಂದು ಪಾತ್ರ ಮಾಡಿರೋದು ಈ ಸಿನಿಮಾದಲ್ಲಿ ವಿಲನ್ ಆಗಿ. ಮಾತಾಡ.
ಎಲ್ರಿಗೂ ನಮಸ್ತೆ. ಶಾಕುಂತಲೆ ಸಿಕ್ಕಳು ಹಾಡು ಕೇಳೇ ಕೇಳಿರ್ತೀರಾ, ನಡುವೆ ಅಂತರಲ್ಲಿ ಸಿನಿಮಾ ನೋಡಿಲ್ಲ ಅಂದ್ರು. ಮೊದಲನೇದಾಗಿ ಯೋಗೇಶ್ವರ್ ಸರ್ಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ, ಇವತ್ತು ನಮ್ಗೆ ಇಲ್ಲಿ ವೇದಿಕೆ ಕಲ್ಪಿಸ್ಕೊಟ್ಟಿದ್ಕೆ. ಅಂಡ್ ಕುಕ್ಕುರ್ದೊಡ್ಡಿ ಶಿವಣ್ಣ ಅವ್ರು ಕೂಡ ಇದ್ದಾರೆ, thank you ಅಣ್ಣ. ನನ್ನ ಸ್ನೇಹಿತರು ಸಚಿನ್, ಸುಹಾಸು, ಪ್ರೀತ್ ಗೌಡ ಎಲ್ಲರೂ ನನ್ನ ಇಲ್ಲಿ ಇನ್ವೈಟ್ ಮಾಡಿದ್ರು. ಇಲ್ಲ, ಕನಕಪುರದ ಹುಡುಗನೇ, ನಿಮ್ ಜಿಲ್ಲೆ ಹುಡುಗನೇ ನಾನೇನು. ಅಂಡ್ ಈಗ ತುಂಬಾ ದಿನಗಳಾದ ನಂತರ ನಾವು ನಡುವೆ ಅಂತರಲ್ಲಿ ಆದ್ಮೇಲೆ ಒಂದು ದೊಡ್ಡ ಅಂತರ ತಗೊಂಡು ಮತ್ತೆ ಬೆಳಿತೆರೆ ಮೇಲೆ ಬರ್ತಾ ಇದ್ದೀನಿ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ನಿರ್ಮಾಪಕರು ಡಾಲಿ ಧನಂಜಯ ಅವರು. ಇವತ್ತು ಬಡವ್ರ ಮಕ್ಕಳ ಮನೆ ಬೆಳಿಬೇಕು ಅಂತ ಹೇಳಿ ಇವತ್ತು ಎಲ್ಲಾ ಬಡ ನಿರ್ದೇಶಕರನ್ನ ಎತ್ತಿ ಹಿಡಿತಾ ಇದ್ದಾರೆ. ಇವತ್ತು ಡಾಲಿ ಪಿಕ್ಚರ್ಸ್ ಅಲ್ಲಿ ಆಗಿರುವಂತ ಎಲ್ಲ ನಿರ್ಮಾಣನೂ ಕೂಡ ಎಲ್ಲ ಹೊಸ ನಿರ್ದೇಶಕರೇ. ಅದಕ್ಕೆ ಮೂಲ ಕಾರಣ ನಮ್ಮ ಧನಂಜಯ ಅವರು. ತಾನೂ ಬೆಳೆದು ತನ್ನ ಜೊತೆಲಿರೋರ್ನು ಕೂಡ ಬೆಳೆಸ್ತಾ ಇದ್ದಾರೆ. ಆ ಗುಣ ನಾವು ಎಲ್ಲ ನಟರಲ್ಲೂ ನೋಡಕ್ಕಾಗಲ್ಲ. ಅದಕ್ಕೆ ನಾವು ಯಾವಾಗ್ಲೂ ಋಣಿಯಾಗಿರ್ತೀವಿ ಅಣ್ಣ. Thank you so much. And JC ಬಗ್ಗೆ ಹೇಳೋದಕ್ಕೆ ಬಂದ್ರೆ, ಅಂದ್ರೆ ತುಂಬಾ ಒಂದ್ ದೊಡ್ಡ ಗ್ಯಾಪ್ ತಗೊಂಡು ಸಿನಿಮಾ ಮಾಡ್ಲೇಬೇಕು, ಶ್ರಮ ಹಾಕಿ, ಅಂದ್ರೆ ತುಂಬಾ ಎವ್ರಿ ಒಂದು ಸೀನನ್ನು ಕೂಡ ಡೀಟೇಲ್ ಆಗಿ ಮಾಡಿದೀವಿ. ಟ್ರೈಲರ್ ಇವತ್ತು ತುಂಬಾ ಜನ ನೋಡ್ತೀರಾ ಅನ್ಕೊಂಡಿದೀವಿ. ಜೈಲು ಬಹಳ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ 2 ವರ್ಷದಿಂದ, ನೀವು ಅದನ್ನು ನೋಡ್ತಾ ಇದ್ದೀರಾ. ಸೊ ನಾವು ಇನ್ನ ಡೀಟೇಲ್ ಆಗಿ ನಿಮ್ಗೆ ಹೇಳಕ್ ಹೊರಟಿದೀವಿ. ಅಂಡ್ JC ಬಗ್ಗೆ ನಿಮ್ಗೆ ಒಂದ್ ಚಿಕ್ಕದಾಗಿ ಒಂದ್ ವಿಷಯ ಹೇಳ್ಬಿಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. JCಲಿ 6,500 ಜನ ಕೈದಿಗಳಿದ್ದಾರೆ. 6,000 ಜನ ಗಂಡಸರು, ಮಿಗ್ದವರೆಲ್ಲ ಹೆಂಗಸರು. ಅವ್ರ ಬ್ಯಾರಕ್ಗೆ ನಾವು ಹೋಗಂಗಿಲ್ಲ, ನಮ್ ಬ್ಯಾರಕ್ಗೆ ಅವ್ರು ಬರಂಗಿಲ್ಲ. ಇಲ್ಲೆಲ್ಲ ಬಿಳಿ ಬಟ್ಟೆ ಹಾಕೊಂಡಿದಾರಲ್ಲ, ಅವರೆಲ್ಲ ಸಜಾ ಕೈದಿಗಳು, ನಾವೆಲ್ಲ ಅಂಡರ್ ಟೈಲ್ಗಳು. ಇಲ್ಲಿ ಬೀಡಿ, ಸಿಗರೇಟು, ಗಾಂಜಾ, ಅಫೀಮು, ಎಣ್ಣ, ಹಿಂಡು ಎಲ್ಲ ಸಿಗುತ್ತೆ. ಇದೆಲ್ಲ ಬೇಕು ಅಂದ್ರೆ ಜೋಬ್ ತುಂಬಾ ದುಡ್ಡಿರ್ಬೇಕು, ಇಲ್ಲ ಫೀಲ್ಡ್ ಅಲ್ಲಿ ಒಳ್ಳೆ ಹವಾ ಇರ್ಬೇಕು. ಇಲ್ಲಿ ಚುಚ್ಚಿರೋರು ಇದಾರೆ, ಚುಚ್ಚಿಸ್ಕೊಂಡಿರೋರು ಇದಾರೆ, ತಂದೆ ಕೊಂದ ಪಾಪಿಗಳು ಇದಾರೆ, ಮಕ್ಳು ಕೊಂದ ಪರಮ ಪಾಪಿಗಳು ಇದಾರೆ. ಒಂದೇ ಒಂದ್ ಫೋನ್ ಕಾಲ್ಗೆ ಕೋಟಿ ತರ್ಸೋ ರಿಚ್ಗಳು ಇದಾರೆ, 100 ಫೋನ್ ಕಾಲ್ ಮಾಡಿದ್ರು 10 ರೂಪಾಯಿ ತರ್ಸಕ್ ಆಗದಿರೋ ಪೀಚ್ಗಳು ಇದಾರೆ. ಎಲ್ರು ಹೇಳ್ತಾರೆ JC ಅಂದ್ರೆ ಜುಡಿಷಿಯಲ್ ಕಸ್ಟಡಿ ಅಂತ, ಆದ್ರೆ ಜಾಸ್ತಿ ಕಾಸ್ಟ್ಲಿ ಅಂತ ಯಾರಿಗೂ ಗೊತ್ತಿಲ್ಲ.
ಸೊ JC ಬಗ್ಗೆ ಒಂದ್ ಚಿಕ್ಕದಾಗಿ ವಿಷಯ ಹೇಳಿದೀನಿ ಅಂತ ಅನ್ಕೊಂಡಿದೀನಿ. 6ನೇ ತಾರೀಕು, ಇದೇ ಫೆಬ್ರವರಿ 6ನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ಅವಾಗ ಹೇಗೆ ಉಪೇಂದ್ರ ಅವರು ಓಂಕಾರ ಬರೆದ್ರು, ಅದನ್ನೇ ನಾವು ಇನ್ಸ್ಪೈರ್ ಆಗಿ ತಗೊಂಡು ಒಂದು ಒಳ್ಳೆ ಒಂದು ಭೂಗತ ಲೋಕದ ಕತೆ ಮಾಡಿದೀವಿ. ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you. ನಮ್ಮ ಮೇನ್ ಕಲಾವಿದರು ಇಲ್ಲಿ ಜಾಲಿ ಜಾಲಿ ಅವರು ಬಂದಿದ್ದಾರೆ. ಅಣ್ಣ, ನಮ್ಮ ಭೀಮಾ ಕಲಾವಿದರು, ಒಂದೇ ಒಂದ್ಸತಿ ಜಾಲಿ ಜಾಲಿ ಅಂದ್ಬಿಡೋಣ.
ಎಲ್ಲರಿಗೂ ನಮಸ್ಕಾರ. ಜಾಲಿ ಜಾಲಿ ಎಲ್ಲ ಜಾಲಿ.
Super sir.